Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಸಾಯಿಬಾಬಾರ ಭಕ್ತಾದಿಗಳು ದೇಶಾದ್ಯಂತ ತುಂಬ ಇದ್ದಾರೆ. ಆ ತಂದೆಯ ಪವಾಡಗಳನ್ನ ಪ್ರತಿನಿತ್ಯ ನಾವು ಯಾವುದೋ ಒಂದು ಮುಖಾಂತರ ಅದರ ಒಂದು ಅನುಭವ ಕೂಡ ನಮಗೆ ಸಿಗುತ್ತೆ. ಈ ದಿನ ಅನುಭವ ಯಾವ ಥರ ಇರುತ್ತೆ ಹಾಗೂ ಬಾಬಾರವರ ಮಾತುಗಳಿಂದನೇ ಅವರು ನಮಗೆ ಎಷ್ಟೋ ಸಂದೇಶಗಳನ್ನು ಕೊಡ್ತಾರೆ. ಅದನ್ನು ತುಂಬ ಈಸಿಯಾಗಿ ನಾವು ನೋಡಿ ಮುಂದೆ ಸಾಗ್ತಾ ಇರ್ತೀವಿ. ಅದನ್ನು ಒಂದು ಚೂರು ಗಮನ ಕೂಡ ಕೊಡದೆ ಮುಂದೆ ಸಾಗ್ತಾ ಇರ್ತೀವಿ. ಆಗ ನಮಗೆ ಬರುವ ಕಷ್ಟಗಳು ಯಾವ ಥರ ಇರುತ್ತೆ ಅನ್ನೋದು ಕೂಡ ನಾವು ಊಹೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಕಷ್ಟಗಳು ಇರುತ್ತೆ ಸ್ನೇಹಿತರೆ. ಅದರಿಂದನೇ ಬಾಬಾ ಈ ದಿನ ನಮಗೆ ತಿಳಿಸಿಕೊಟ್ಟಿರುವ ಒಂದು ಸಂದೇಶ ಏನಂದರೆ, ನಮ್ಮ ಮಧ್ಯೆ ಮೂರನೇ ವ್ಯಕ್ತಿ ಒಬ್ಬರು ಪ್ರವೇಶ ಆದಾಗ ಅವರು ನಮ್ಮನ್ನು ಯಾವ ರೀತಿ ದಾರಿ ತಪ್ಪಿಸ್ತಾರೆ, ಅವರಿಂದ ನಮಗೆ ಯಾವ ಕಷ್ಟಗಳನ್ನ ನಾವು ಪಡ್ತೀವಿ, ಅವ್ರನ್ನ ನಾವು ಯಾವ ಥರ ದೂರ ಇಡಬೇಕು, ಅವ್ರನ್ನ ತುಂಬ ಎಚ್ಚರಿಕೆಯಿಂದ ನೀವು ಗಮನ ಕೊಡಿ ಅವ್ರ ಬಗ್ಗೆ ಅಂತ ಈ ಒಂದು ಸಂದೇಶದಲ್ಲಿ ತಿಳಿಸಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಈ ರೀತಿ ವಿಚಾರಗಳು ನಡೀತಾನೆ ಇರುತ್ತೆ ಒಂದಲ್ಲ ಒಂದು ಸಂದರ್ಭದಲ್ಲಿ. ಆದರೆ ಅದನ್ನು ನಾವು ಗಮನ ಇಟ್ಟು ಮಾಡಬೇಕು ಅಷ್ಟೇ. ಇಬ್ಬರು ಸ್ನೇಹಿತರು ಇರ್ತಾರಂತೆ ಸ್ನೇಹಿತರೆ, ತುಂಬ ಒಂದು ಕ್ಲೋಸಾಗಿ ಆ ಫ್ರೆಂಡ್ಸ್ ಇಬ್ಬರೂ ಒಂದು ಬಿಸ್ನೆಸ್ಸಲ್ಲಿ ಒಂದು ವ್ಯಾಪಾರ ಇಬ್ಬರು ಮಾಡ್ತಾಯಿರ್ತಾರೆ. ಯಾವುದು ಒಂದು ಮುಚ್ಚು ಮರೆ ಇಲ್ಲದೆ ಇಬ್ಬರ ಮಧ್ಯೆ ಒಂದು ಸ್ನೇಹ, ನಂಬಿಕೆ, ವಿಶ್ವಾಸ ಎಲ್ಲ ಗಟ್ಟಿಯಾಗಿತ್ತು. ಒಬ್ರನ್ನ ಕಂಡ್ರೆ ಒಬ್ರಿಗೆ ಅಪಾರವಾದ ಗೌರವ, ಅಷ್ಟು ಚೆನ್ನಾಗಿ ಅವರು ಒಂದು ಬಿಸ್ನೆಸ್ಸನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಇಬ್ಬರ ಮಧ್ಯದಲ್ಲಿ ಮೂರನೇ ವ್ಯಕ್ತಿ ಒಬ್ಬರು ಪ್ರವೇಶ ಮಾಡ್ತಾರೆ. ಆ ವ್ಯಕ್ತಿ ಮೊದಲೆಲ್ಲ ಇವ್ರ ಹತ್ರ ಮಾತಾಡಿಕೊಂಡು ಇವರ ಬಗ್ಗೆ ಎಲ್ಲ ತಿಳ್ಕೊಂಡು, ಒಬ್ಬ ಸ್ನೇಹಿತ ನಮ್ಮ ಮಧ್ಯೆ ಬರ್ತಾ ಇದ್ದಾನೆ ಅಂದರೆ ಅವನ ರೀತಿ ರಿವಾಜುಗಳು ಏನಿರುತ್ತೆ ಅದನ್ನು ನಮಗೆ ತಿಳಿಸ್ಕೊಡೋದಾಗಲಿ ಮಾಡೋದಿಲ್ಲ. ನಾವು ಯಾವ ಥರ ನಡ್ಕೊಳ್ತಾ ಇರ್ತೀವಿ ನೋಡಿ, ಅದಕ್ಕೆ ಅಡ್ಜಸ್ಟ್ ಆಗ್ತಾನೆ. ಆಗ ರಿಯಲ್ ಆಗಿ ತುಂಬ ಒಳ್ಳೆಯ ವ್ಯಕ್ತಿ ನಮ್ಮ ಜೀವನದಲ್ಲಿ ಬಂದಿದ್ದಾನೆ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಆದರೆ ಅವರು ಅವರ ಪದ್ಧತಿಗಳು ಏನಿರುತ್ತೆ, ಅವರ ರೀತಿ ನೀತಿ ಯಾವ ಥರ ಇರುತ್ತೋ ಅದರ ಕಡೆ ಎಳ್ಕೊಂಡು ಹೋಗ್ತಾ ಇದ್ದರೆ ಅವರು ಒಂದು ಕೆಟ್ಟ ಉದ್ದೇಶದಿಂದ ನಮ್ಮ ಜೊತೆ ಬಂದಿರ್ತಾರೆ. ನಮ್ಮ ಜೀವನದಲ್ಲಿ ಅವರು ಏನೋ ಒಂದು ಅವರಿಗೆ ಬೇಕಾದ ರೀತಿಯಾಗಿ ಬಳಸ್ಕೊಳ್ಳೋದಕ್ಕೆ ನಮ್ಮ ಜೀವನದಲ್ಲಿ ಪ್ರವೇಶ ಆಗಿದ್ದಾರೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ಇಬ್ಬರು ಸ್ನೇಹಿತರು ಇರ್ತಾರಲ್ವ, ಜೀವದ ಗೆಳೆಯರು, ಅವರ ಮಧ್ಯೆ ಈ ಮೂರನೇ ವ್ಯಕ್ತಿ ಬಂದು ಇವರ ಬಿಸ್ನೆಸ್ ಬಗ್ಗೆ, ಇವರ ವ್ಯಾಪಾರ ಬಗ್ಗೆ ಎಲ್ಲ ತಿಳ್ಕೊಂಡು ಅವರಿಬ್ಬರಿಗೇ ಮೊದಲು ಮೊದಲು ಚೆನ್ನಾಗಿ ಇರಲಿ ಅಂತಂದ್ಬಿಟ್ಟು ಇರೋ ಥರನೇ ನಾಟಕ ಮಾಡಿಕೊಂಡೇ ಅವ್ರ ಜೊತೆ ಇರೋದು. ಮತ್ತು ಇವನು ಹೇಳ್ತಾನೆ, ಇಷ್ಟು ಬಿಸ್ನೆಸ್ಸು ಮೂರು ಜನ ನಾವು ಒಬ್ಬರೇ ಒಂದೇ ಬಿಸ್ನೆಸ್ಸಲ್ಲಿ ಇರೋದು ಬೇಡ, ನೀವು ಇದನ್ನು ಬಿಟ್ಬಿಟ್ಟು ನನ್ನ ನನ್ನ ಹೆಸರಲ್ಲಿ ಮಾಡಿಸ್ಬಿಟ್ಟು ನೀವು ಬೇರೆ ಬಿಸ್ನೆಸ್ಸನ್ನು ಅಂದರೆ ಬೇರೆ ವ್ಯಾಪಾರವನ್ನು ಮಾಡಿ, ಇದರಲ್ಲಿ ಬರುವ ಲಾಭಗಳೆಲ್ಲನೂ ನಾನು ನಿಮಗೂ ಶೇರ್ ಮಾಡ್ತೀನಿ ಅನ್ನುವ ರೀತಿಯಲ್ಲೇ ಮಾತಾಡ್ತಾನೆ. ಆಗ ಈ ಇಬ್ಬರು ಗೆಳೆಯರು ಹೌದಲ್ವಾ ಅಂತಂದ್ಬಿಟ್ಟು ನಿಜ ಅಲ್ವಾ ಅಂತ ಒಪ್ಕೊಳ್ಳೋದು. ಇದ್ರ ಮಧ್ಯೆನೇ ಇವರು ವ್ಯಾಪಾರ ಮಾಡುವಾಗ ಮೂರು ಜನ ಲಾಭ ಬಂದಾಗ ನನಗೂ ಹಂಚಿ ಅಂತ ಹೇಳೋದು ಈ ಮೂರನೇ ವ್ಯಕ್ತಿ. ಅದರಲ್ಲಿ ಏನಾದರೂ ನಷ್ಟ ಆದಾಗ ನಷ್ಟವನ್ನು ಯಾವುದೋ ಒಂದು ರೀತಿಯಲ್ಲಿ ಅವನ ಒಂದು ಬುದ್ಧಿಶಕ್ತಿಯಿಂದ ಇವರ ಮೇಲೇ ಹಾಕಿಬಿಡೋದು, ನಷ್ಟ ನೀವೇ ಭರಿಸ್ಬೇಕು ಅನ್ನುವ ರೀತಿಯಲ್ಲೇ ಆ ಮಾತಿನ ಚಾತುರ್ಯ ಆ ರೀತಿ ಇತ್ತು. ಆಗ ಬರ್ತಾ ಬರ್ತಾ ಇವ್ರಿಗೆ ಆ ಒಂದು ವೇರಿಯೇಷನ್ ಗೊತ್ತಾಗ್ತಾ ಬರುತ್ತೆ ಸ್ನೇಹಿತರೆ, ಎಲ್ಲೋ ತಪ್ಪಾಗ್ತಾ ಇದೆ, ಇವನು ಬಂದ ಮೇಲೇ ನಮಗೆ ಈ ರೀತಿ ಆಗ್ತಾ ಇದೆ ಅಂತ ಅವ್ರಿಗೆ ಅರಿವು ಆಗೋದಕ್ಕೆ ಮುಂಚೆನೇ ಇವರು ಮೂರು ಜನನೂ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರಲ್ವ, ಅದನ್ನು ಇವ್ರ ಕೈಗೆ ಅಂದರೆ ಮೂರನೇ ವ್ಯಕ್ತಿ ಕೈಗೆ ಒಪ್ಪಿಸ್ಬಿಟ್ಟಿರ್ತಾರೆ. ಸೈನ್ ಮಾಡಿ ಮತ್ತು ನೋಡಿಕೊಂಡು ಎಲ್ಲ ವಿಚಾರಣೆ ಮಾಡ್ದೇ ನಮ್ಮ ಸ್ನೇಹಿತ ಅಲ್ವಾ ಅಂತಂದ್ಬಿಟ್ಟು ಒಂದು ನಂಬಿಕೆಯಿಂದ ಮಾಡಿಕೊಡ್ತಾರೆ. ಆಗ ತುಂಬ ಚೆನ್ನಾಗಿ ಲಾಭ ಆಗ್ತಾ ಇರುತ್ತೆ ಆ ಒಂದು ವ್ಯಾಪಾರ. ಆ ವ್ಯಾಪಾರದ ಒಂದು ಅಧಿಕಾರವನ್ನು ಈ ಮೂರನೇ ವ್ಯಕ್ತಿಗೆ ಕೊಟ್ಬಿಟ್ಟಿರ್ತಾರೆ. ಆಗ ಇವರು ನಷ್ಟ ಆಗ್ತಾ ಇರ್ತಾರೆ. ಅಂದರೆ ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂದರೆ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಈ ರೀತಿ ವ್ಯಕ್ತಿಗಳು ಬರ್ತಾನೇ ಇರ್ತಾರೆ ಸ್ನೇಹಿತರೆ. ಅವರ ಮಾತಿನ ಚಾತುರ್ಯ ಇಲ್ಲಿ ತೋರಿಸ್ತಾರೆ. ನಾವು ಅವ್ರು ಮಾಡುವ ಒಂದು ಮಾತಿನ ಚಾತುರ್ಯಕ್ಕೆ ತುಂಬ ಜನ ಅಂದರೆ ನಾವು ಕೂಡ ಹೌದು ನಿಜ ಅನ್ನುವ ನಂಬಿಕೆ ಇಟ್ಟು ನಂಬಿಕೆಯಿಂದ ಮೋಸವಾಗಿ ಹೋಗೋದು ತುಂಬ ಸರಳ. ಅದು ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲೂ ನಡೆಯುತ್ತೆ. ಅದರಿಂದ ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು, ಮೊದಲು ಹೋಗೋದಕ್ಕೆ ಮುಂಚೆನೇ ನಾವು ಗಮನ ಇಟ್ಟು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಯಾವುದೇ ಒಂದು ಬಿಸ್ನೆಸ್ ಆಗಲಿ ವ್ಯಾಪಾರ ಏನೇ ಆಗಿರಬಹುದು ತೊಂದರೆ ಪಡದೆ ಒಂದು ಗಮನ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲವಾದರೆ ನಾವು ನಷ್ಟಕ್ಕೆ ಗುರಿ ಆಗ್ತೀವಿ ಅನ್ನುವ ಒಂದು ಸಂದೇಶ. ಯಾಕಂದರೆ ಇದು ಸಣ್ಣ ವಿಚಾರ, ಇದು ಏನಿರುತ್ತೆ ಬಿಡಿ ಅಂತ ನಾವು ಅಂದ್ಕೊಳ್ತೀವಿ. ನಮ್ಮ ಒಂದು ಜೀವನದಲ್ಲಿ, ನಮ್ಮ ಜೀವನ ಶೈಲಿಯಲ್ಲಿ ಪ್ರತಿನಿತ್ಯ ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ನಡೀತಾ ಬರುತ್ತೆ. ಹಾಗೆ ಈ ಸನ್ನಿವೇಶಗಳನ್ನ ನಾವು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಹೋಗಲ್ಲ.
ಒಬ್ರಿಗೆ ಸ್ವತಃ ಆ ಒಂದು ಪ್ರಾಬ್ಲಮ್ ಬಂದ ಮೇಲೆ ಮಾತ್ರ ಅರ್ಥ ಆಗುತ್ತೆ. ನಾವು ಅದಕ್ಕೂ ಮುಂಚೆ ಏನಾದರೂ ಅರ್ಥ ಮಾಡಿಕೊಂಡ್ರೆ, ಇನ್ನೊಬ್ರಿಗೆ ಆದಾಗ ಇನ್ನೊಂದು ವಿಚಾರನ ನೋಡಿದಾಗ ನಾವು ಅರ್ಥ ಮಾಡಿಕೊಂಡ್ರೆ ಆ ಕಷ್ಟದಿಂದ ನಾವು ಪಾರಾಗಬಹುದು. ಈ ಸುಲಭವಾದ ವಿಧಾನವನ್ನು ನಮಗೆ ಬಾಬಾರವರು ತಿಳಿಸಿಕೊಟ್ಟಿರುವ ಸಂದೇಶಗಳಲ್ಲಿ ಒಂದಾಗಿರುತ್ತೆ. ಇದನ್ನು ನಾವು ಕೂಡ ಗಮನದಲ್ಲಿ ಇಟ್ಕೊಂಡು ಯಾರಾದರೂ ಇನ್ನು ಈ ರೀತಿ ಏನಾದರೂ ಮಾಡೋದಿದ್ರೂ ಅಷ್ಟೇ ನೀವು ಒಂದು ಸ್ವಲ್ಪ ಹುಷಾರಾಗಿದ್ದು ಮಾಡ್ಕೊಳ್ಳಿ. ಇದನ್ನು ನಾವು ಇಷ್ಟಪಟ್ಟು ಏನಾದರೂ ಫಾಲೋ ಮಾಡಿದ್ರೆ ಜೀವನದಲ್ಲಿ ತುಂಬ ಉತ್ತಮವಾಗಿ ಇರಬಹುದು ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಬಾಬಾರವರ ಸಂದೇಶದ ವಿಚಾರವನ್ನು ತೆಗೆದುಕೊಂಡು ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ.